ನಮಸ್ಕಾರ ಸ್ನೇಹಿತರೆ, ವಕ್ಫ್ ಆಳ್ವಿಕೆ ಏನದಲ್ಲ ತುಂಬ ಹೆಚ್ಚಾಗಿ ನಡೀತಾ ಇದೆ ಕರ್ನಾಟಕದಲ್ಲಿ ಅಲ್ಲ, ಇಡೀ ದೇಶದಲ್ಲೇ.
ವಕ್ಫ್ ಆಸ್ತಿಗಳ ಮೇಲೆ ಪರ್ಮನೆಂಟ್ ಓನರ್ಶಿಪ್ ಅಲ್ಲ ಮಾತ್ರ, ಇದು ಮನುಷ್ಯರದಾಗೋಕ್ಕೆ ಸಾಧ್ಯನೇ ಇಲ್ಲ. ಇಯರ್ 1995 ಸ್ವತಃ ಬಿಜೆಪಿಯವರೇ ಕಾಂಗ್ರೆಸ್ ಜೊತೆಗೆ ಕೈ ಜೋಡಿಸಿ ವಕ್ಫ್ ಬಿಲ್ಲನ್ನು ತರ್ತಾರೆ.
ಇಸ್ಲಾಂ ಧರ್ಮದಲ್ಲಿ ಒಂದು ಪದ್ಧತಿ ಐತಿ. ವಕ್ಫ್ ಅನ್ನೋದು ಮೊದಲು ಪ್ರತಿಯೊಬ್ಬರಿಗೂ ಇರುತ್ತೆ, ಬೇರೆ ಧರ್ಮದವ್ರಿಗೆಲ್ಲ ಇರುತ್ತೆ, ಅದನ್ನು ಯೂಸ್ ಮಾಡ್ಬೋದು ಅಂತ. ಶಿವಾಜಿ ಮಹಾರಾಜ್ ಅವರು 600 ಎಷ್ಟೋ ಎಕರೆ ಜಮೀನು ದಾನ ಮಾಡಿರ್ತಾರೆ.
ತಮಿಳುನಾಡಿನ ಚಿರುಚಂದೊರೈ ಹಳ್ಳಿ, ಕರ್ನಾಟಕದ ವಿಧಾನಸೌಧ, ತಾಜ್ ಮಹಲ್, ದೆಹಲಿ ವಿಮಾನ ನಿಲ್ದಾಣ, ಹೊಸ ಸಂಸತ್ತು ಭವನ, ಇವು ಅಷ್ಟೇ ಅಲ್ರಿ, ಇನ್ನೂ ಹಲವಾರು ಸ್ಥಳಗಳು ರೈತರ ಜಮೀನು ವಕ್ಫ್ ಮಂಡಳಿಯವರು ತನ್ನ ಆಸ್ತಿ ಎನ್ನುತ್ತಿದೆ. ವಿಜಯಪುರ ಜಿಲ್ಲೆಯ ನೂರಾರು ರೈತರ ಜಮೀನು ಒಡೆತನಕ್ಕೆ ವಕ್ಫ್ ಮಂಡಳಿಯು ಹಕ್ಕು ಮಂಡಿಸಿದ್ದು ಹಲವು ವಿವಾದಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇಂಡಿಯಾ ಟುಡೇ ಪ್ರಕಾರ ಭಾರತದಲ್ಲಿ WaqfBoard ಆಸ್ತಿಗಳ ಒಟ್ಟು ವಿಸ್ತೀರ್ಣ 9.40 ಲಕ್ಷ ಚದರ ಕಿಲೋಮೀಟರ್ ಅಲ್ಲ ಎಂದು ಇಂಡಿಯಾ ಟುಡೇ ಅವರು ವರದಿ ಮಾಡ್ತಾರೆ. ಅದರ ಬದಲಿಗೆ ಇದು 9.4 ಲಕ್ಷ ಎಕರೆ. ಇದು ಸರಿಸುಮಾರು 3804 ಚದರ ಕಿಲೋಮೀಟರ್. ಪಾಕಿಸ್ತಾನ ಒಟ್ಟು ಪ್ರದೇಶಕ್ಕಿಂತ ಸುಮಾರು 231 ಪಟ್ಟು ಚಿಕ್ಕದಾಗಿದೆ ಎಂದು ವರದಿ.
ಇಸ್ಲಾಂ ಧರ್ಮದಲ್ಲಿ ಒಂದು ಪದ್ಧತಿ ಐತಿ, ಅದು ಏನಂದರೆ ಕಂಟಿನ್ಯೂ ಚಾರಿಟಿ, ಅಂದರೆ ಸದ್ಕ ಜರಿಯಾ ಅಂತ.
तरफ जाएगा, क्योंकि सदक़ात जारिया।
ಸತ್ತಿರೋ ವ್ಯಕ್ತಿಯ ಲಾಭವನ್ನು ಜನರು ಪಡಿಬೇಕು ಅನ್ನೋ ಒಂದು ಕಾರಣಕ್ಕೆ ಅದನ್ನು ಸತ್ತಿರೋ ವ್ಯಕ್ತಿಗೆ ಅಲ್ಲಿದ್ದರೂ ಪುಣ್ಯ ಸಿಗಲಿ ಅನ್ನೋ ಒಂದು ವಿಷಯವಾಗಿ ಅವರು ಆ ಪದ್ಧತಿನ ನಡ್ಸ್ಕೊಂಡು ಬರ್ತಿರ್ತಾರೆ. ಬಟ್ ಇದು ವಕ್ಫ್ ಅಂತ ಇದಾರಲ್ಲ, ವಕ್ಫ್ ಅದು ಒಳ್ಳೆಯದೇ, ಒಳ್ಳೆ ಥರನೇ ಬಂದಿರುತ್ತೆ. ಅವಾಗ ಎಲ್ಲ ಮಾನವರಿಗೂ ಸಿಗಬೇಕು ಅನ್ನೋ ಒಂದು ಜಾತಿ ಧರ್ಮ ಅಂತ ಏನಿರಲ್ಲ, ಎಲ್ಲ ಧರ್ಮದವ್ರಿಗೂ ಸಿಗಬೇಕು ಅನ್ನೋದೇ ಇರುತ್ತೆ. ಇವಾಗ ಏನಿದೆಯಲ್ಲ, ಇವಾಗಿರೋ ವಕ್ಫು ಓನ್ಲಿ ಇಸ್ಲಾಂ ಧರ್ಮದವ್ರು ಅಷ್ಟೇ ಯೂಸ್ ಮಾಡ್ಬೇಕು ಅದನ್ನು.
ಅಷ್ಟಕ್ಕೂ ಭಾರತಕ್ಕೆ WaqfBoard ಹೇಗೆ ಬಂತು ಅಂತ ನಿಮಗೇನಾದರೂ ಗೊತ್ತಿದೆಯಾ? ಇಲ್ಲಿ ನೋಡಿ, ಅರಬ್ರ ರಾಜ ಆದ ಮೊಹಮ್ಮದ್ ಘೋರಿ ನಮ್ಮ ದೇಶದ ಮೇಲೆ ದಾಳಿಯನ್ನು ಮಾಡ್ತಾನೆ. ಮಹಾರಾಜ ಪೃಥ್ವಿರಾಜ್ ಚೌಹಾಣ್ ಅವರ ರಾಜ್ಯದ ಮೇಲೆ ದಾಳಿ ಮಾಡಿ ರಾಜ್ಯನ ಸೋಲಿಸಿ ರಾಜ್ಯವನ್ನು ವಶಪಡಿಸಿಕೊಂಡಾದ್ಮೇಲೆ ಅರಬ್ ದೇಶಗಳಲ್ಲಿ ಏನು ಆ ಒಂದು ಕಾನ್ಸೆಪ್ಟ್ ಇತ್ತಲ್ಲ ವಕ್ಫ್ ಬೋರ್ಡಿಂದು, ಆ ಕಾನ್ಸೆಪ್ಟನ್ನು ನಮ್ಮ ಭಾರತದಲ್ಲಿ ತರ್ತಾನೆ, ಆ ಆದೇಶಗಳನ್ನು ಹೊರಡಿಸ್ತಾನೆ. ಈ ಥರ ನಿಮ್ಮದೇ ಆದ ಜಮೀನನ್ನು ನೀವು ಯಾರಾದರೂ ದೇವರ ಹೆಸರಿನಲ್ಲಿ ದಾನ ಮಾಡಬೇಕಾದ್ರೆ ದಾನ ಮಾಡಬಹುದು, ಬಡ ಜನಕ್ಕೆ, ಬಡ ಕುಟುಂಬಗಳಿಗೆ ಆರ್ಥಿಕವಾಗಿ ಬೆಂಬಲ ಕೊಡೋದಕ್ಕೆ ಸಹಾಯ ಆಗುತ್ತೆ ಅಂತ ಆ ಒಂದು ಆದೇಶನ ಹೊರಡಿಸ್ತಾನೆ. ಆಮೇಲೆ ಇದ್ದವರೆಲ್ಲ ದಾನ ಮಾಡ್ತಾರೆ. ಬಟ್
ಬ್ರಿಟಿಷರು ಭಾರತಕ್ಕೆ ಬಂದಮೇಲೆ ಈ ಧರ್ಮ, ಮುಸ್ಲಿಂ ಮತ್ತು ಹಿಂದೂಗಳ ಮಧ್ಯೆ ಅವರ ಧರ್ಮ ಜಾತಿ ಇದೆಂಥದ್ದು ತಂದಿಡಲ್ಲ ಅವರು, ಇದರ ಸಹವಾಸಕ್ಕೆ ಬರೋದಿಲ್ಲ ಅವರು. ಅಂದರೆ ಅವ್ರಿಗೆ ಏನಾದರೂ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ. ಬಟ್ ಈ ವಕ್ಫ್ ಬೋರ್ಡ್ನಲ್ಲಿ ಮುತುವಲ್ಲಿಗಳೇನು ಮಾಡಿರ್ತಾರಲ್ಲ, ಮುತುವಲ್ಲಿಗಳನ್ನು, ಆ ಮುತುವಲ್ಲಿಗಳು ಅಕ್ರಮವಾಗಿ ಆಸ್ತಿಗಳನ್ನು ಮಾಡ್ಕೋತಾ ಇರ್ತಾರೆ, ಅದ್ರ ಮೇಲೆ ಲಾಭಗಳು ಅವ್ರು ತಗೋತಾ ಇರ್ತಾರೆ, ಜನರಿಗೆ ಹೋಗ್ತಾ ಇರಲಿಲ್ಲ. ಅಂಥ ಕೇಸ್ಗಳೇನಿದಾವಲ್ಲ, ಕೇಸ್ಗಳು ನಡೀತಾ ಇರ್ತವೆ ಕೋರ್ಟ್ನಲ್ಲಿ.
ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕ ಮೇಲೆ ಪಾಕಿಸ್ತಾನ ಒಂದು ದೇಶ ಆಗಿ ವಿಭಜನೆ ಆದರೆ, ಈ ಕಡೆ ಬಾಂಗ್ಲಾದೇಶ ಪಾಕಿಸ್ತಾನದ ಒಂದು ಭಾಗವಾಗಿ ವಿಭಜನೆ ಆಗುತ್ತೆ. ಈ ಭಾರತದಲ್ಲಿ ಇರುವಂಥ ಮುಸ್ಲಿಮರೆಲ್ಲ ಪಾಕಿಸ್ತಾನಕ್ಕೆ ಹೋದ್ಮೇಲೆ ಅವ್ರು ಬಿಟ್ಟು ಹೋದಂಥ ಆಸ್ತಿಗಳೇನಿದಾವಲ್ಲ, ಆ ಆಸ್ತಿ ಎಲ್ಲ WaqfBoard ತಗೊಳುತ್ತೆ. ಅಲ್ಲಿಂದ ಬಂದ, ಪಾಕಿಸ್ತಾನದಿಂದ ಬಾಂಗ್ಲಾದಿಂದ ಬಂದಂಥ ಹಿಂದೂಗಳನ್ನು ಆ ಆಸ್ತಿಗಳನ್ನು ಕೊಡುವುದಿಲ್ಲ. ಕ್ಯಾಂಪ್ಗಳು ಹಾಕಿ ಅವರನ್ನು ಬೇರೆ ಕಡೆ ಇರಿಸಲಾಗುತ್ತೆ.
1995ರಲ್ಲಿ WaqfBoard ಬಿಲ್ ಏನು ತರ್ತಾರಲ್ಲ, BJPಯವರು ಅತಿ ಹೆಚ್ಚಾಗಿ ಸಪೋರ್ಟ್ ಮಾಡಿರೋದೇ BJPಯವರು. ಅದರಲ್ಲಿ ಕಾಂಗ್ರೆಸ್ ಒಟ್ಟಿಗೆ ಸೇರಿ BJPಯವರು ಸಪೋರ್ಟ್ ಮಾಡಿ ವಕ್ಫ್ ಬಿಲ್ಲನ್ನು ತರ್ತಾರೆ. ಈ ಮುತುವಲ್ಲಿಗಳು ಮಾಡಿರೋ ತಪ್ಪಿಗೆ ಬ್ರಿಟಿಷರಿಗೆ ಒಂದು ಚಾನ್ಸ್ ಸಿಕ್ಬಿಡುತ್ತೆ. ಅದು ಏನಂದರೆ, ವಕ್ಫ್ ಆಸ್ತಿಗಳು ಏನಿರ್ತಾವಲ್ಲ, ವಕ್ಫ್ ಆಸ್ತಿ ಮೇಲೆ ಅವ್ರು ದಾಳಿ ಮಾಡೋಕೆ ಅವ್ರ ವಶದಲ್ಲಿ ತೊಗೊಂಡು ಬಲವಂತವಾಗಿ ತೊಗೊಳ್ತಾರೆ ಅದನ್ನು. ಅತಿ ಹೆಚ್ಚಾಗಿ ದಾನ ಮಾಡಿರೋದು ಇಸ್ಲಾಂದವರೇ ಅಂತ. ಬಟ್ ಅದರಲ್ಲಿ ಶಿವಾಜಿ ಮಹಾರಾಜ್ ಅವರು 600 ಎಷ್ಟೋ ಎಕರೆ ಜಮೀನು ದಾನ ಮಾಡಿರ್ತಾರೆ. ಆಮೇಲೆ ಅವ್ರ ತಂದೆ ಕೂಡ ದಾನ ಮಾಡಿರ್ತಾರೆ.
ವಫಲ್ಲಿ ದಾನಿಗಳು ದಾನ ಮಾಡಿರೋದು ಟೋಟಲ್ ನಮ್ಮ ರಾಜ್ಯದಲ್ಲಿ ವಕ್ಫ್ ದಾನ ಮಾಡಿರೋದು 1,12,000 ಎಕರೆ ವಕ್ಫ್ ಕೊಟ್ಟಿದ್ದಾರೆ, ದಾನ ಮಾಡಿದ್ದಾರೆ ದಾನಿಗಳು ದಾನ ಮಾಡಿರೋದು. ಅದ್ರಲ್ಲಿ ನಮ್ಗೆ ಉಳಿದಿರೋದೇ 23,860 ಎಕರೆ ಉಳ್ಕೊಂಡಿರೋದು. ಆ ಉಳಿದಿರೋ ಜಾಗ ಅಟ್ಲೀಸ್ಟ್ ನಾವು ಇನ್ನು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು.
ಈಗ ವಕ್ಫ್ ಮಂತ್ರಾಲಯ ಜಾಗ ಯಾರು ಕೊಟ್ಟವರು? ಅದೋ ನವಾಬ್ರು ಕೊಟ್ಟಂಥ ಜಾಗ ಅದು. ಅದನ್ನೇನಾದರೂ WaqfBoard ಅದಂತಂತ ಕೇಳಕ್ಕೆ ಹೋಗಿದ್ರೆ ಯಾರಾದರೂ? ಮಂತ್ರಾಲಯ ಸ್ವಾಮಿಗಳು ಹೇಳ್ತಾರೆ ಇದನ್ನು, ಹೌದು ನಿಜ.